ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ 10ನೇ ಸಂಚಿಕೆ. ಅಲ್ಲಿಯವರೆಗೂ ಅವರನ್ನೇ ನೋಡುತ್ತಿದ್ದ ಸೂರ್ಯ ಅವರಿಬ್ಬರೂ ಹೋದ ಮೇಲೆ ಅವಳಿರುವಲ್ಲಿಗೆ ಬಂದು ಅವಳ ಹಿಂದೆ ನಿಂತು ಗಂಟಲು ಸರಿಪಡಿಸಿಕೊಂಡ. ಮಧು ತಿರುಗಿ ನೋಡಿ ಬೆಚ್ಚಿದಳು. ಅಲ್ಲೇ ಒಂದ್ ಕಡೆ ಒಳ್ಳೆ ಹುಡುಗಿ ತರ ಕೂತ್ಕೊಂಡಿರು ಪ್ರೋಗ್ರಾಂ ಮುಗಿಯೋವರೆಗೂ ಅಂತ ಹೇಳಿದ್ದೆ ತಾನೆ, ಗೂಬೆ ಇಲ್ಲೇನೆ ಮಾಡ್ತಾ ಇದೀಯಾ? ಅಲ್ಲಿ ಅವರಿಬ್ರು ಲವರ್ಸ್ ಮಾತಾಡ್ತಾ ಇದ್ರೆ ನಿಂದೇನೆ ಅವ್ರ ಮಧ್ಯ ಕದ್ದು ಮುಚ್ಚಿ ನೋಡೋದು, ಚೀಚಿ ಗಲೀಜ್ ಹುಡ್ಗಿ ಎಂದ. ಅಯ್ಯೋ ನನ್ ಮಗನೇ, ಮಾಡ್ತೀನಿ ತಾಳು ನಿನಗೆ ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ತನ್ನ ಉದ್ದದ ಗಾಗ್ರವನ್ನ ಸ್ವಲ್ಪ ಮೇಲೆ ಎತ್ತಿ ಹಿಡಿದು ಹತ್ತಿರ ಬಂದು, ರೀ ಏನ್ರಿ ನಿಮ್ದು ಅತಿ ಆಯ್ತು, ನಾನು ಮೊದಲನೇ ದಿನದ ನೋಡ್ತಾನೇ ಇದ್ದೀನಿ. ಅದನ್ನ ನಾನ್ ಕೇಳ್ಬೇಕು ನಿನಗೆ, ಏನು ಮೊದಲನೇ ದಿನದಿಂದ ನನ್ನ ಬೇಜಾರ್ ನೋಡ್ತಿದ್ಯಾ, ಏನ್ ವಿಷಯ? ಮೊದಲನೇ ದಿನ ಏನೋ ಹೊಸ ಹುಡುಗಿ ಪಾಪ ನೋಡ್ಕೊಳ್ಳಿ ಅಂತ ಸುಮ್ಮನೆ ಇದ್ದೆ, ಎರಡನೇ ದಿನನೂ ನೋಡೋದಲ್ದೆ ಆ ದೀಪ್ತಿ ಹತ್ರ ನನ್ ಮೇಲೇನೆ ಚಾಡಿ ಹೇಳ್ತೀಯಾ? ಅದಕ್ಕೆ ಹೆಂಗಿತ್ತು ನಾನು ಕೊಟ್ಟ ಶಾಕ್ ಟ್ರೀಟ್ಮೆಂಟು? ಇನ್ನು ಇವತ್ತು ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ ತಾನೆ, ಎಲ್ಲಿರುವೆ ಅಂತ ಹಾಡಿದ್ದು ಅಲ್ಲದೆ ಬಂದು ಡಿಕ್ಕಿ ಹೊಡೆದದ್ದು ನೀನೇ ತಾನೆ? ಹೇಳ್ರಿ ಮಿಸ್ ಬೆದ್ರುಗೊಂಬೆ ಎಂದ. ನಾನು ಮೊದಲನೇ ದಿನ ನಿಮ್ಮನ್ನು ನೋಡಿದ್ಬಿಟ್ರೆ ಬೇರೆ ಎಲ್ಲ ದಿನ ನೀವೇ ಮಾಡಿ ನನ್ನ ಮೇಲೆ ಹಾಕ್ತೀರೇನ್ರಿ? ಅವತ್ತು ಪಿಂಕ್ ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ದು ನನಗೆ ತಾನೇ? ಓ, ನೀನಿನ್ನೂ ಹಾಗೆ ತಿಳ್ಕೊಂಡಿದೀಯಾ? ಚೀಚಿ, ನಿನ್ ಮುಖ ನೋಡ್ಕೊ ಒಂದ್ಸಾರಿ, ನಾನು ದೀಪ್ತಿಗೆ ಹೇಳಿದ್ದು ಎಂದು ಅವಳ ಎದುರು ಎರಡೂ ಕೈ ಕಟ್ಟಿ ನಿಂತು ನಕ್ಕನು. ಅಷ್ಟು ಹತ್ತಿರದಲ್ಲಿ ನಿಂತು ನಕ್ಕ ಸೂರ್ಯನ ಡಿಂಪಲ್ ನೋಡಿ ಕಳೆದು ಹೋದ ಮಧು, ಹಂಗಾದ್ರೆ ನಾನು ಚೆನ್ನಾಗಿಲ್ವಾ ಎಂದು ಕೇಳಿದ ತಕ್ಷಣವೇ ಛೇ ನಾನ್ಯಾಕೆ ಹಾಗೆ ಕೇಳಿದೆ ಎಂದುಕೊಂಡಳು ಕಣ್ಣು ಮುಚ್ಚಿ ನಾಲಿಗೆ ಕಚ್ಚಿಕೊಳ್ಳುತ್ತಾ. ಅವಳ ಆ ಮುಖಭಾವ ಸೂರ್ಯನಿಗೆ ತುಂಬ ಇಷ್ಟವಾಗಿ ಬಿಟ್ಟಿತು. ಸರಿಯಾಗಿ ತಗ್ಲಾಕೊಂಡ್ಲು ಎಂದುಕೊಂಡ. ಹಾಯ್, ಏನು ಲವ್ವಾ? ನಮಗೆ ಈಗಾಗಲೇ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ ಗೊತ್ತು ತಾನೆ? ಮುಚ್ಚ್ರಿ ಬಾಯಿ ಸಾಕು, ದೊಡ್ಡ ಮನ್ಮಥ ನೀವು, ಲವ್ವೂ ಇಲ್ಲ ಏನೂ ಇಲ್ಲ. ಹಾಗಾದ್ರೆ ಮೊದಲನೇ ದಿನ ಯಾಕೆ ಹಂಗೆ ನೋಡಿದೆ ಹೇಳು? ಕೈ ಕಟ್ಟಿ ಅವಳನ್ನೇ ನೋಡುತ್ತಾ ಕೇಳಿದ. ಅರೆ, ತಾಜ್ ಮಹಲ್ ಚೆನ್ನಾಗಿದೆ ಅಂತ ನೋಡೋತಪ್ಪ ಎಂದಳು ಕಣ್ಣು ಮಿಟುಕಿಸಿ. ಓ, ನಮ್ದು ನಮ್ಗೇನಾ? ತಾಜ್ ಮಹಲ್ ಅಂತಾನು ಹೇಳ್ತೀಯಾ, ಮನ್ಮಥ ಅಲ್ಲ ಅಂತಾನು ಹೇಳ್ತೀಯಾ? ಹಿಂಗಾದ್ರೆ ನಾನೇನು ತಿಳ್ಕೊಳ್ಳಿ? ಏನಾದರೂ ತಿಳ್ಕೊಳ್ಳಿ, ನೀವ್ಯಾಕೆ ನನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀರಾ? ನಿನಗಲ್ಲೇ ಕೂತ್ಕೋ ಅಂತ ಹೇಳಿದ್ದೆ ತಾನೇ? ಅದು ನನ್ನಿಷ್ಟ, ನಿಮ್ಮ ಮಾತು ನಾನ್ಯಾಕೆ ಕೇಳಬೇಕು? ಸೀನಿಯರ್ಗೆ ಪ್ರಶ್ನೆ ಕೇಳಬಾರ್ದು. ಹೌದು, ನೀವು ಜೂನಿಯರ್ ಅನ್ನೋ ರೆಸ್ಪೆಕ್ಟ್ ಇಲ್ಲದೆ ನೀನು ತಾನು ಹೋಗೇ ಬಾರೆ ಅಂತೆಲ್ಲ ಕರಿಬಹುದಾ? ಹೌದಲ್ವಾ, ನಾನು ಯಾವಾಗ ಈ ಥರ ಕರೆಯೋಕೆ ಸ್ಟಾರ್ಟ್ ಮಾಡಿದೆ ಎಂದು ಯೋಚಿಸುತ್ತಿರುವಾಗ, ಮಾತಾಡ್ರಿ, ಯಾಕೆ ಮಾತು ಮರ್ತು ಹೋಯ್ತಾ, ನನ್ನನ್ನೇನು ನಿಮ್ಮ ಹೆಂಡ್ತಿ ಎನ್ನುತ್ತಿದ್ದವಳು ಮಧ್ಯದಲ್ಲೇ ಬ್ರೇಕ್ ಹಾಕಿಬಿಟ್ಟಳು. ಕರೆಕ್ಟ್, ಸರಿಯಾಗಿ ಹೇಳ್ದೆ ನೋಡು, ನಾನು ಏನೋ ಮಿಸ್ ಆಗ್ತಾ ಇದೆಯಲ್ಲ ಅಂದ್ಕೊಳ್ತಿದ್ದೆ. ಏನ್ರಿ ಹಂಗಂದ್ರೆ? ನೋಡು ನೋಡು, ಈಗಲೂ ನನ್ನ ಮೇಲೆ ಹಾಕಬೇಡ, ನೀನೇ ಫಸ್ಟ್ ಹೆಂಡ್ತಿ ಅಂದಿದ್ದು. ರೀ, ನಿಮ್ಗೇನು ಹುಚ್ಚಾ?
ಬೆಳಿಗ್ಗೆಯಿಂದ ನಿನ್ನ ನೋಡಿ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗದೆ ನಿನ್ನ ಫಾಲೋ ಮಾಡ್ಕೊಂಡು ಬಂದಿರೋದು ನೋಡಿದ್ರೆ ಇದಕ್ಕೆ ಅಂತಾರೇನೋ ಹುಚ್ಚು ಅಂತ. ಒಂದು ಹೇಳು, ನನ್ನ ಮದುವೆ ಆಗ್ತೀಯಾ? ನೋ ನೆವರ್ ಕಿರ್ಚಿಬಿಟ್ಲು ಮಧು. ನಿಧಾನ ಕಣೆ, ನನಗೂ ಕಿವಿ ಕೇಳಿಸುತ್ತೆ. ಮತ್ತಿನ್ನೇನು ಮಾಡಬೇಕಿತ್ತು? ನಿಮ್ಮಂಥ ಹುಚ್ಚರತ್ರ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ, ನಾನು ಹೋಗ್ತೀನಿ. ಎಲ್ಲಿಗೆ ಹೋಗ್ತೀಯಾ? ನನ್ನ ಜೊತೆ ಬಾ ಎಂದು ಅವಳ ಕೈ ಹಿಡಿದುಕೊಂಡು ತನ್ನ ಬೈಕ್ ಹತ್ತಿರ ಕರೆತಂದನು. ರೀ ಬಿಡ್ರಿ, ನನ್ನ ಕೈ ನೋಯ್ತಿದೆ, ನಾನು ಯಾಕ್ರಿ ಬರಬೇಕು? ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ? ಶ್! ಅವಳ ತುಟಿ ಮೇಲೆ ಬೆರಳಿಟ್ಟು ಬಿಟ್ಟ. ಅವಳ ತುಟಿಯ ಸ್ಪರ್ಶಕ್ಕೆ ಇವನಿಗೆ, ಇವನ ಬೆರಳ ಸ್ಪರ್ಶಕ್ಕೆ ಅವಳಿಗೆ ವಿದ್ಯುತ್ ಪಾಸಾದ ಹಾಗೆ ಅನುಭವವಾಗಿ ತಟ್ಟನೆ ಕೈ ಹಿಂದೆ ತೆಗೆದುಕೊಂಡ. ಏನು ಮಾತಾಡಬೇಡ. ಮಧು ಸುಧಾರಿಸಿಕೊಂಡು, ಯಾಕೆ ಮಾತಾಡಬಾರ್ದು? ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ, ಹುಷಾರ್ ಎಂದಳು. ಏನು ನನಗೆ ಹೆದರ್ಸ್ತೀಯಾ? ಹತ್ತೆ ಗಾಡಿನ ಗದರಿದನು ಸೂರ್ಯ. ಇಲ್ಲ ಅಂದ್ರೆ ರೇಪ್ ಮಾಡಿಬಿಡ್ತೀನಿ, ಕಿವಿ ಹತ್ರ ಬಂದು ಉಸುರಿದನು. ಮಧು ಒತ್ತಿ ಬರುತ್ತಿದ್ದ ಅಳುವನ್ನು ನುಂಗಿಕೊಂಡವಳ ಕಣ್ಣಲ್ಲಿ ಜಿನುಗಿದ್ದ ಕಣ್ಣೀರನ್ನು ನೋಡಿ ಮೆತ್ತಗಾದ ಸೂರ್ಯ. ನನ್ನ ಮೇಲೆ ನಂಬಿಕೆ ಇಲ್ವಾ ಮಧು ನಿನಗೆ ಎಂದವನ ಮಾತಲ್ಲಿ ಆಗಲಿ ಕಣ್ಣಲ್ಲಿ ಆಗಲಿ ದೋಷ ಕಾಣಿಸಲಿಲ್ಲ. ತನಗೇ ತಿಳಿಯದಲೇ ಮಂತ್ರಮುಗ್ಧಳಂತೆ ಅವನನ್ನು ಹಿಂಬಾಲಿಸಿ ಬೈಕ್ ಹತ್ತಿ ಕುಳಿತಳು. ದಾರಿಯ ಮಧ್ಯೆ ಎಲ್ಲಿ ಹೋಗಿ ಕರೆದುಕೊಂಡು ಹೋಗ್ತಿದ್ದೀರಿ ಎಂದು ಕೇಳಬೇಕೆಂದುಕೊಂಡವಳು ಈ ಪ್ರಾಣಿ ಅದಕ್ಕೆ ಇನ್ನೊಂದು ಬೈಯುತ್ತೆ ಎಂದುಕೊಂಡಳು. ಮಾತು ಗಂಟಲಲ್ಲೇ ಉಳಿಯಿತು. ಮಧ್ಯಾಹ್ನ 2 ಗಂಟೆಯ ಸಮಯಕ್ಕೆ ಬೈಕ್ ಒಂದು ಮನೆ ಮುಂದೆ ನಿಂತಿತು. ಮಳೆಗಾಲವಾದ್ದರಿಂದ ಬಿಸಿಲೇನೂ ಇರಲಿಲ್ಲ. ಇಳಿ ಕೆಳಗೆ. ಮಧು ಇಳಿದು, ಇಲ್ಯಾಕೆ ಕರ್ಕೊಂಡು ಬಂದಿದ್ದು, ಯಾರ ಮನೆ ಇದು ಕೇಳಿದ್ಲು. ಆಗ್ಲೇ ಹೇಳಿದ್ನಲ್ಲ ರೇಪ್ ಮಾಡೋಕೆ ಅಂತ ಬೆಚ್ಚಿದಳು ಮಧು. ಬಾ ಒಳಗೆ. ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದ. ಮನೆಯ ಕಾಂಪೌಂಡ್ ಸುತ್ತಲೂ ಗಿಡಗಳು, ಮಧ್ಯದಲ್ಲಿ ಒಬ್ಬರೇ ಕೂಡಬಹುದಾದಂತಹ ಉಯ್ಯಾಲೆ. ಆ ಉಯ್ಯಾಲೆಗೆ ನೆರಳು ಕೊಡಲು ಒಂದು ದೊಡ್ಡ ಬೇವಿನ ಮರ, ಗುಲಾಬಿ ಹೂವಿನ ಗಿಡಗಳು, ಅಶೋಕ ಮರಗಳು, ಮಲ್ಲಿಗೆ ಹೂವಿನ ಬಳ್ಳಿ. ಜಾಗ ದೊಡ್ಡದಿದ್ದರೂ ಅರ್ಧದಷ್ಟು ಜಾಗ ಗಿಡಗಳಿಗೆ ಮೀಸಲಿಟ್ಟಿದ್ದರು. ಎಲ್ಲಿ ನೋಡಿದರೂ ಹಸಿರು ಮತ್ತು ಬಣ್ಣ ಬಣ್ಣದ ಹೂಗಳು. ಮಧುವಿನ ಮನಸ್ಸಿಗೆ ಆ ಪರಿಸರ ಎಷ್ಟು ಮುದ ಕೊಟ್ಟಿತ್ತು ಎಂದರೆ ಅವಳು ಅಲ್ಲಿ ಕಾಲಿಟ್ಟು ಸುತ್ತಲೂ ನೋಡುತ್ತಿದ್ದಂತೆ ಅವಳಲ್ಲಿ ಅವ್ಯಕ್ತ ಭಾವವೊಂದು ಆನಂದವನ್ನು ಉಂಟು ಮಾಡಿತ್ತು. ನೋಡಿದ್ದು ಸಾಕು, ಬಾ ಒಳಗೆ ಎಂದು ಮನೆಯ ಕರೆಗಂಟೆ ಬಾರಿಸಿದನು. ಆಗಿನಿಂದ ಯಾಕೆ ಇವಳೇನು ಮಾತಾಡ್ತಾನೆ ಇಲ್ಲ, ಬೇಜಾರು ಮಾಡ್ಕೊಂಡಿರಬಹುದು ಪಾಪ ಮುದ್ದುಗೊಂಬೆ ಎಂದುಕೊಂಡ. ಎರಡು ಬಾಗಿಲಿನಲ್ಲಿ ಒಂದು ತೆಗೆದು ಆ ಕಡೆಯಿಂದ, ಏನು ತೇಜ ಬೇಗ ಬಂದೆ, ಲೇಟ್ ಆಗುತ್ತೆ ಅಂತ ಹೇಳಿದ್ದೆ ಎಂದರು ಸೂರ್ಯನ ತಾಯಿ ಲಕ್ಷ್ಮಿ ಅಮ್ಮ. ಅದು ಅಮ್ಮ, ಮನೆಗೆ ಕೆಲಸ ಮಾಡೋಕೆ ಒಂದು ಹುಡುಗಿ ಬೇಕು ಅಂತ ಕೇಳಿದ್ಯಲ್ಲ, ಕಾಲೇಜ್ನಲ್ಲಿ ಸಿಕ್ಲು, ಕರ್ಕೊಂಡು ಬಂದಿದ್ದೀನಿ, ಮಾತಾಡ್ಕೋ ಎಂದು ನಗುತ್ತಿದ್ದ ಸೂರ್ಯನನ್ನ ಕೋಪದಿಂದ ನೋಡಿದಳು ಮಧು.
ಅಬ್ಬಾ, ಮತ್ತೆ ಟ್ರ್ಯಾಕಿಗೆ ಬಂದ್ಲು ಎಂದು ಸಮಾಧಾನವಾದನು. ಎಲ್ಲೋ ಎಂದು ಇನ್ನೊಂದು ಬಾಗಿಲನ್ನು ತೆರೆದಾಗ ಕಂಡಿದ್ದು ಮಧು. ಯಾರೋ ಇದು ಹುಡುಗಿ, ಎಷ್ಟು ಮುದ್ದಾಗಿದ್ದಾಳೆ, ಇಂಥ ಹುಡುಗಿ ಕೈಲಿ ಮನೆ ಕೆಲಸ ಮಾಡಿಸ್ಕೊಳ್ಳೋದ, ಪಾಪ ಕಣೋ, ಏನ್ ಕಷ್ಟನೋ ಏನೋ, ಬಾರಮ್ಮ ಒಳಗೆ ಕರೆದರು ಲಕ್ಷ್ಮಿಯಮ್ಮ. ಸೂರ್ಯ ನಗುತ್ತಲೇ ಇದ್ದ. ಮಧು ಆದ ಅವಮಾನಕ್ಕೆ ತಿರುಗಿ ಹೊರಡುವಷ್ಟರಲ್ಲಿ ಸೂರ್ಯನ ಬಲವಾದ ಕೈಗಳು ಅವಳನ್ನು ಹಿಡಿದು ಅವಳನ್ನ ತನ್ನ ಅಮ್ಮನತ್ತ ತಿರುಗಿಸಿ ಅವಳ ಭುಜದ ಮೇಲೆ ಕೈ ಹಾಕಿ ನಿನ್ ಸೊಸೆ ಎಂದನು. ಮಧುವಿಗೆ ನೆಲ ನಿಂತಲ್ಲೇ ಕುಸಿದಂತಾಯಿತು. ಕಣ್ಣು ಬಾಯಿ ಎರಡನ್ನೂ ತೆಗೆದು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದವಳನ್ನು ತೋರಿಸಿ, ನಾನು ಹೇಳಿರ್ಲಿಲ್ವಾ ಬೆದರು ಬೊಂಬೆ ಅಂತ, ನೋಡು ಈಗಲೂ ಅದೇ ಪೊಸಿಷನಲ್ಲಿ ನಿಂತಿದ್ದಾಳೆ ಎಂದನು ಅವಳತ್ತ ಕೈ ತೋರಿಸಿ. ಮಧುವಿಗೆ ಏನು ಮಾತನಾಡಬೇಕೆಂದೇ ತೋಚಲಿಲ್ಲ. ಕೈ ಬಿಡಿಸಿಕೊಳ್ಳಲು ಯತ್ನಿಸಿದಷ್ಟು ಅವನ ಹಿಡಿತ ಇನ್ನೂ ಜೋರಾಯಿತು. ಇದು ಇಷ್ಟಕ್ಕೆಲ್ಲ ಬಗೆಹರಿಯೋದಲ್ಲ, ಈಗ ನಾನು ಅವನ ಮುಷ್ಟಿಯಲ್ಲಿ ಇರೋದ್ರಿಂದ ಏನು ಮಾಡೋದಕ್ಕೂ ಆಗ್ತಾ ಇಲ್ಲ. ನಾಳೆ ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ ಕೊಟ್ಟು ಬುದ್ಧಿ ಕಲಿಸ್ತೀನಿ, ಆಗ ಗೊತ್ತಾಗುತ್ತೆ ಮಧು ಅಂದರೆ ಏನು ಅಂತ ಎಂದು ಒಳಗೊಳಗೆ ಲೆಕ್ಕಾಚಾರ ಹಾಕಿಕೊಂಡಿತ್ತು ಹುಡುಗಿ. ಸಾರಿ ಕಣಮ್ಮ ಮಧು, ನಾನು ತಪ್ಪಾಗಿ ತಿಳ್ಕೊಂಬಿಟ್ಟೆ. ಈ ತೇಜ ಮಾಡೋದು ಒಂದೊಂದಲ್ಲ, ನಿನಗೂ ಗೊತ್ತಾಗಿರ್ಬೇಕಲ್ವಾ ಇಷ್ಟು ದಿನದಲ್ಲಿ ಇವನದು ಯಾವಾಗಲೂ ತಮಾಷೆನೆ. ಅಮ್ಮ, ಬರೀ 3-4 ದಿನ ಆಯಿತು ಅಷ್ಟೆ ಅವಳು ನನ್ನ ನೋಡಿ. ಅವಳಿಗೆ ಹಸಿವು ತಡ್ಕೊಳಕ್ಕಾಗಲ್ಲ, ಮೊದಲು ಊಟ ರೆಡಿ ಮಾಡುಮ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಮಹಡಿ ಮೇಲಿರುವ ತನ್ನ ರೂಮ್ಗೆ ಹೊರಟನು. ಅರೆ, ನನಗೆ ಹಸಿವು ತಡ್ಕೊಳಕ್ಕಾಗಲ್ಲ ಅಂತ ಇವನಿಗೆ ಹೇಗೆ ಗೊತ್ತು? ನನ್ನ ಹೆಸರು ಮಧು ಅಂತ ಇವನ ಅಮ್ಮನಿಗೆ ಹೇಗೆ ಗೊತ್ತು ಎಂದು ಯೋಚಿಸುತ್ತಿದ್ದವಳನ್ನ ಬಾ ಮಧು, ನೀನು ಫ್ರೆಶ್ ಆಗು ಎಂದು ತಮ್ಮ ರೂಮ್ಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಂದರು. ಸ್ವಲ್ಪ ಸಮಯದ ನಂತರ ಬಂದ ಮಧುವನ್ನು ಡೈನಿಂಗ್ ಟೇಬಲ್ ಹತ್ರ ಕೂಡಿಸಿ, ಇರು ಊಟ ತಗೊಂಡು ಬರ್ತೀನಿ ಎಂದು ಹೋದರು. ಸೂರ್ಯನು ಫ್ರೆಶ್ ಆಗಿ ಮೆಟ್ಟಿಲಿಳಿದು ಬಂದ. ಯಾವಾಗಲೂ ಫಾರ್ಮಲ್ನಲ್ಲೇ ನೋಡಿದ್ದ ಸೂರ್ಯನನ್ನ ಇಂದು ಟ್ರ್ಯಾಕ್ ಪ್ಯಾಂಟ್, ಅದರ ಮೇಲೊಂದು ಟೀ ಶರ್ಟ್ ಮತ್ತು ಅವನ ಕುತ್ತಿಗೆ ಸುತ್ತ ಒಂದು ಟವಲ್, ಅವನ ಕುರುಚಲು ಗಡ್ಡ, ಚಿಗುರು ಮೀಸೆ, ಮಾತನಾಡುವಾಗ ಮತ್ತು ನಗುವಾಗ ಆಗಾಗ ಇಣುಕು ಹಾಕುತ್ತಿದ್ದ ಅವನ ಕೆನ್ನೆಯ ಗುಳಿಗಳು, ಅವನ ಇವತ್ತಿನ ಈ ರೂಪ ಅಚ್ಚಳಿಯದೆ ಉಳಿಯಿತು ಹುಡುಗಿಯ ಮನಸ್ಸಲ್ಲಿ. ಅಷ್ಟರಲ್ಲಿ ಇವಳ ಎದುರಲ್ಲೇ ಬಂದು ಒಂದು ಕುರ್ಚಿಯನ್ನು ಎಳೆದು ಕುಳಿತುಕೊಂಡು ಮಧುವನ್ನೇ ನೋಡುತ್ತಿದ್ದ. ಮಧುವು ಸಂಕೋಚದ ಮುದ್ದೆಯಾಗಿದ್ದಳು. ಸೂರ್ಯನ ತಾಯಿ ಲಕ್ಷ್ಮಿಯವರು ಊಟ ತಂದು ಇಬ್ಬರಿಗೂ ಬಡಿಸಿ ಮಧುವನ್ನು ವಿಚಾರಿಸಲು ಶುರು ಮಾಡಿದರು. ಮಧು, ನಿನಗೆ ನನ್ನ ಮಗ ಇಷ್ಟು ಬೇಗ ಹೇಗಮ್ಮ ಇಷ್ಟ ಆದ? ಅವನಂತೂ ನಿನ್ ಕಂಡ ಮೊದಲನೇ ದಿನದಿಂದಲೂ ನಿನ್ನ ಬಗ್ಗೆ ಹೇಳ್ತಾನೆ ಇದ್ದಾನೆ. ಸೂರ್ಯನಿಗೆ ನೆತ್ತಿಗೆ ಹತ್ತಿತು. ನಿಧಾನ ಕಣೋ, ತಗೋ ನೀರು ಕುಡಿ ಎಂದು ಗ್ಲಾಸ್ಗೆ ನೀರು ಸುರಿದರು. ನೀರನ್ನ ಬರೀ ಕುಡಿಯೋದಲ್ಲ, ಮಧುವಿನ ಬೆಂಕಿಯಂತಹ ನೋಟಕ್ಕೆ ಮೈ ಮೇಲೆ ಸುರಿದುಕೊಂಡ್ರೂ ಕಮ್ಮಿ ಇಲ್ಲ ಎನಿಸಿತು ಸೂರ್ಯನಿಗೆ.
ಮಧು ತಲೆ ತುಂಬ ಗೊಂದಲದ ಗೂಡು. ಯಾವ ಪ್ರಶ್ನೆಗೂ ಉತ್ತರ ಇಲ್ಲ. ಮೌನ ಗೌರಿಯ ಹಾಗೆ ಊಟ ಮುಗಿಸಿದಳು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಬಂದು ಕತೆ ಓದ್ಕೊಂಡು ಹೋಗ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಂತಿಲ್ಲ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.